ಹಾಯ್ ಹಲೋ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ ಎಲ್ಲರೂ? ಇದು ಅಣ್ಣೆ ಸೊಪ್ಪಂತ ನನ್ನ ಒನ್ ಆಫ್ my friend ತಂದು ಕೊಟ್ಟರು. ಪಾಪ ಅವ್ರು ಊರಿಂದ ತಂದಿದ್ರಂತೆ, ನಮಗೂ ಸ್ವಲ್ಪ ತೊಗೊಳ್ಳಿ ಅಂತ ಕೊಟ್ಟರು. ಈ ಅಣ್ಣೆ ಸೊಪ್ಪು ತಿಂದು ಒಂದು ಹತ್ತು ಹದಿನೈದು ವರ್ಷನೇ ಆಗಿದೆ ಅನಿಸುತ್ತೆ. ಆ್ಯಕ್ಚುಲಿ ಇದು ಊರ ಕಡೆ ಸಿಗುತ್ತೆ, ಊರಲ್ಲಿ ಹೊಲದಲ್ಲಿ ಕಳೆ ಅಂತಾರೆ ಇದನ್ನು. ಬಟ್ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾರಿಗೆಲ್ಲ ಉಷ್ಣದ ಬಾಡಿ ಇರುತ್ತಲ್ವ, ಹೀಟ್ ಬಾಡಿ, ಅವರು ಈ ಎಣ್ಣೆ ಸೊಪ್ಪು ತಿನ್ನೋದ್ರಿಂದ ದೇಹ ತಂಪಾಗಿರುತ್ತೆ. ಕಣ್ಣುರಿ ಬರೋರು ಕೂಡ ಈ ಎಣ್ಣೆ ಸೊಪ್ಪು ತಿನ್ನೋದ್ರಿಂದ ಕಣ್ಣುರಿ ಕಡಿಮೆ ಆಗುತ್ತೆ. ಈ ಎಣ್ಣೆ ಸೊಪ್ಪನ್ನ ಒಂದು ಮೂರು ಸಲ ತೊಳೆದು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಒಂದು ಸಲ ನೀರಲ್ಲಿ ನೆನೆ ಹಾಕ್ತಾ ಇದ್ದೀನಿ, ಸಣ್ಣ ಸಣ್ಣ ಮಣ್ಣುಗಳೇನಾದ್ರು ಇದ್ದರೆ ಅದು ಕೆಳಗಡೆ ಹೋಗಲಿ ಅಂತ. ಬಟ್ ನೀಟಾಗಿತ್ತು. ಸೊ ಇದನ್ನು ಕ್ಲೀನ್ ಮಾಡಿ ನಾನು ಕುಕ್ಕರ್ಗೆ ಇಟ್ಕೊತಿದ್ದೀನಿ. ಇದರಲ್ಲಿ ಬಸ್ಸಾರು ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಬಟ್ ಇವತ್ತು ನಾನಿಲ್ಲಿ ಮೊಸಪ್ಪು ಮಾಡ್ಕೊತಾ ಇದ್ದೀನಿ. ಮೊಸಪ್ಪಿಗೆ ಬೇಕಾದಂಥ ತೊಗರಿಬೇಳೆ ತೊಳೆದು ಹಾಕ್ಕೊಂಡೆ, ಈರುಳ್ಳಿ ಮತ್ತು ಟೊಮ್ಯಾಟೊ, ಹಾಗೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಇದು ಬಂದುಬಿಟ್ಟು ನಾವು ದೀಪಾವಳಿ ಟೈಮಲ್ಲಿ ಸಗಣಿ ಉಂಡೆ ಮಾಡಿ ಸಗಣಿ ಮೇಲೆ ದೀಪ ಇಟ್ಟು ಹಚ್ಚಿ ಕೆಳಗಡೆ ಒಂದು ವೆಲ್ವೆಟ್ ಹೂವು ಅಂತ ಸಿಗಿಸ್ತೀವಲ್ವ, ಆ ವೆಲ್ವೆಟ್ ಹೂವೇ ಈ ಎಣ್ಣೆ ಸೊಪ್ಪೆ ದೊಡ್ಡದಾದಮೇಲೆ ಅದು ವೆಲ್ವೆಟ್ ಹೂವು ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ದೀಪಾವಳಿ ಟೈಮಲ್ಲಂತೂ ಸಖತ್ತಾಗಿ ಸಿಗುತ್ತೆ ಹೊಲಗಳಲ್ಲಿ. ಹಾಗೆ ಈಗ ನಾನು ಸಾಂಬಾರಿಗೆ ಉಪ್ಪು ಮತ್ತು ಅರಶಿನದ ಪುಡಿ, ಹಾಗೆ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಹುಳಿಗೆ ಟೊಮೆಟೊ ಹಾಕಿದ್ದೀನಿ, ಆದರೂ ಕೂಡ ಸ್ವಲ್ಪ ಹುಳಿಗೆ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ತುಂಬ ನೀರು ಹಾಕ್ಕೋಬಾರ್ದು, ಯಾಕೆಂದರೆ ತುಂಬ ನೀರು ಹಾಕಿದ್ರೆ ಸಾರು ಗಟ್ಟಿ ಬರೋದಿಲ್ಲ, ತೆಳ್ಳಗಾಗುತ್ತೆ. ಮತ್ತು ಬೇಳೆ ಬೇಯೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ನಾನೊಂದು ಆರು ವಿಷಲ್ ಬರೆಸ್ದೆ, ಈಗ ಚೆನ್ನಾಗಿ ಬೆಂದಿದೆ. ಅದ್ರ ಸಪ್ರೇಟ್ ನೀರಿರುತ್ತಲ್ಲ, ಅದನ್ನು ತೆಗ್ದಿಟ್ಕೊಂಡು ನಾನಿಲ್ಲಿ ಮಸ್ಕೊತಾ ಇದ್ದೀನಿ. ನಾವು ಈ ಥರ ಮಸ್ತು ಮಾಡ್ತೀವಲ್ವ ಕೈ, ಅದು ಹಳ್ಳಿಗಳ ಕಡೆ ಮಸ್ಕೈ ಅಂತಲೇ ಕರೀತಾರೆ ಮರದ್ದು. ಅದು ಏನಂತಾರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಗೊತ್ತಿರೋರು ದಯವಿಟ್ಟು ಅದನ್ನು ಕಮೆಂಟಲ್ಲಿ ಹಾಕಿ. ಹಾಂ ಓಕೆ, ನೆನಪಾಯಿತು, ಮಂತ್ ಅಂತಾರೆ. ಮಂತಲ್ಲಿ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಆ ಥರ ಮಿಕ್ಸ್ ಮಾಡ್ಕೊಂಡಾಗ ಏನಾಗುತ್ತೆ ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ನಮ್ಮ ಅಜ್ಜಿ ಅಂತೂ ಈ ಥರ ಏನಾದರೂ ಅಣ್ಣೆ ಸೊಪ್ಪಿನ ಸಾರು ಮಾಡಿದ್ರೆ ಅದಕ್ಕೊಂದೆರಡು ಸೀಗಡಿ ಹಾಕ್ದಲೇ ಇಡ್ತಾನೇ ಇರಲಿಲ್ಲ. ಸೀಗಡಿ ಅಂದ ತಕ್ಷಣ ನನಗೆ ನನ್ನ ಹಳೇ ಊರಲ್ಲಿ ನಮ್ಮ ಅಜ್ಜಿ ಮಾಡ್ತಿದ್ದ ಅಡುಗೆ ನೆನಪಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಸೀಗಡಿ ಅದನ್ನು ನೋಡೋಕ್ಕೆ ಬರೋದಿಲ್ಲ ನನಗೆ. ಅವಾಗೆಲ್ಲ ನಮ್ಮ ತಾತ ಅಜ್ಜಿ ತುಂಬ ಪಂಟರಿದ್ದರು, ಅದರಲ್ಲೆಲ್ಲ ನಾನ್ ವೆಜ್ಜಲ್ಲೆಲ್ಲ ತುಂಬ ಚೆನ್ನಾಗಿ ಗೊತ್ತಾಗೋದು ಅವ್ರಿಗೆ ಯಾವ ಸೀಗಡಿ. ಮನೇಲೇ ನಾವು ನದಿಯಿಂದ ಹಿಡ್ಕೊಂಡು ಬಂದು ಮನೇಲೇ ಒಣಗಿಸ್ಕೊಂಡು ಅದನ್ನು ತಿಂತಾಯಿದ್ವಿ. ಸೊ ಈಗ ಒಗ್ಗರಣೆ ಹಾಕ್ಕೊಂಡ್ನಲ್ವ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಅದನ್ನು ಸಾರನ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ಸಖತ್ತಾಗಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ, ಅನ್ನದ ಮೇಲೆ ಸ್ವಲ್ಪ ತುಪ್ಪ, ತುಪ್ಪಕ್ಕೆ ಈ ಎಣ್ಣೆ ಸೊಪ್ಪಿನ ಸಾರು ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. ಹೇ ನೀವು ಒಂದ್ಸಲ ಟ್ರೈ ಮಾಡಿ. ಎಣ್ಣೆ ಸೊಪ್ಪು ಸಿಗಲಿಲ್ಲ ಅಂದರೂ ದಯವಿಟ್ಟು ಊರುಗಳ ಕಡೆ ಹೋದವರು ಅಣ್ಣೆ ಸೊಪ್ಪನ್ನ ತಿನ್ನಿ, ದೇಹಕ್ಕೆ ತುಂಬಾ ತಂಪು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.